ಹನಿ ನೀರಾವರಿ ಅವ್ಯವಹಾರ, ಕಲಬುರಗಿಯಲ್ಲಿ ಧರಣಿ. ಕಲಬುರಗಿ, ಮಾರ್ಚ್ 15. ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಜಿಲ್ಲಾಧ್ಯಕ್ಷ ಬಸವರಾಜ್ ಎಸ್ ಕೊರಳಿ ಅವರ ನೇತೃತ್ವದಲ್ಲಿ ನಗರದಲ್ಲಿನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಸವರಾಜ್ ಎಸ್ ಕೊರಳಿ, 2023-24 ಮತ್ತು 2024-25ನೇ ಸಾಲಿನಲ್ಲಿ ಹನಿ ನೀರಾವರಿ ಯೋಜನೆ ಅಡಿಯಲ್ಲಿ ರೈತರಿಗೆ ನೀಡಬೇಕಿದ್ದ ಸಾಮಗ್ರಿಗಳನ್ನು ಕಳಪೆ ಗುಣಮಟ್ಟದವುಗಳನ್ನು ಅಳವಡಿಸಿದ್ದು, ಅಲ್ಲದೆ ರೈತರಿಂದ ಮೂರು ಪಟ್ಟು ಹೆಚ್ಚು ಹಣ ವಸೂಲಿ ಮಾಡಲಾಗಿದೆ ಎಂದು ಗಂಭೀರ ಆರೋಪ ಮಾಡಿದರು. ಶೇಕಡ 10ರ ಬದಲು ಶೇಕಡ 30ರಷ್ಟು ಹಣ ಪಡೆದು ರೈತರಿಗೆ ಮೋಸ ಮಾಡಲಾಗಿದೆ ಎಂದು ಅವರು ಆರೋಪಿಸಿದರು.
ಡ್ರಿಪ್ ಸಾಮಗ್ರಿಗಳನ್ನು ಅಳವಡಿಸ್ತಕ್ಕಂಥ ಕಂಪನಿಗಳು ಇವತ್ತಿನ ಸೇರಿಕೊಂಡು ನಮ್ಮ ಜಿಲ್ಲೆಯ ರೈತರಿಗೆ ಒಂದು ಮೋಸ ಮಾಡುತ್ತಾ ಕಳಪೆ ಸಾಮಗ್ರಿಗಳನ್ನು ಅಳವಡಿಸಿ ಇವತ್ತಿನ ದಿನ ಸರ್ಕಾರದ ಅನುದಾನ ದುರ್ಬಳಕೆ ಮಾಡಿಕೊಳ್ತಾ ಬಂದಿದ್ದಾರೆ. ರೈತರ ಹೊಲಗಳಲ್ಲಿ ಇವತ್ತಿನ ದಿನ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದೇನು ಸಪ್ಲೈ ಮಾಡ್ತಕ್ಕಂಥ ಕಂಪ್ನಿಗಳು ರೈತರನ್ನ ಹೊಲ ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಸರ್ಕಾರದ ಕಾನೂನಿನ ಪ್ರಕಾರ ಪ್ರತಿಶತ 10% ಹಣ ರೈತರು ಕಟ್ಟಬೇಕು, 90% ಹಣ ಸರ್ಕಾರದಿಂದ ಒಂದು ಸಬ್ಸಿಡಿ ಸಿಗುತ್ತದೆ. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ ಅಂದ್ರೆ, ರೈತರಿಂದ 30% ಹಣ ವಸೂಲು ಮಾಡಿ ರೈತರಿಗೆ ಒಂದು ಮೋಸ ಮಾಡಿ ಹಗಲು ದರೋಡೆ ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿನ ಕಂಪನಿಗಳು ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಅಲ್ಲೇನು ಕಂಪನಿಗಳ ಸಾಮಗ್ರಿಗಳು ಇರ್ತಾವ, ISI ಒಂದು ಮಾರ್ಕನ್ನು ಹೊಂದಿದಂಥ ಸಾಮಗ್ರಿಗಳನ್ನ ಅಳವಡಿಸ್ಬೇಕು. ಆದರೆ ಇವರು ಸುಮಾರು 50ರಿಂದ 70% ಸಾಮಗ್ರಿಗಳು ನಾನ್ ISI ಸಾಮಗ್ರಿಗಳನ್ನ ಅಲ್ಲಿ ರೈತರಿಗೆ ನೀಡ್ತಾ ಇದ್ದಾರೆ. ನೋಡೋಕೆಲ್ಲನೂ ಸೇಮ್ ಕಾಣೋದ್ರಿಂದ ಇದರಿಂದ ರೈತರಿಗೆ ಗೊತ್ತಾಗ್ತಾ ಇಲ್ಲ. ಇದರಿಂದ ರೈತರು ಮೋಸ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತಿನ ದಿನ ಅನೇಕ ಸಾಮಗ್ರಿಗಳು ಕೇವಲ ಕಣ್ಣಿಗೆ ಕಾಣುವಂತ ಫಿಲ್ಟರ್ ಮಾತ್ರ ಇವರು ಯಾವ ಕಂಪ್ನಿಯಿಂದ ಮಾಡಿರ್ತಾರೆ ಆ ಕಂಪ್ನಿಯಿಂದ ಅಳವಡಿಸ್ತಾರೆ. ನಾನು ಭಾವಚಿತ್ರದಲ್ಲಿ ತೋರಿಸಿದಂತೆ ಇವತ್ತು
ಈ ಅವ್ಯವಹಾರವನ್ನ ಖಂಡಿಸಿ ನ್ಯಾಯ ದೊರಕಿಸಿಕೊಳ್ಳಲು ಮಾರ್ಚ್ 17, 2025ರಂದು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಬಸವರಾಜ್ ಎಸ್ ಕೊರಳಿ ಘೋಷಿಸಿದರು.
ಸರ್, ಸಾಕಷ್ಟು ಬಾರಿ ಕೊಟ್ಟಿವಿ ಸರ್, ಸುಮಾರು 6 ತಿಂಗಳಿಂದ. ಯಾಕಂದ್ರೆ ಇದು ಕಳೆದ ವರ್ಷ ಕೂಡ ಮಾಡಿದ್ರು. ಆ ರೈತರ ಹೆಸರು ಹಾಕಿ ಕೂಡ ಕಂಪ್ಲೇಂಟ್ ಕೊಟ್ಟಿವಿ ಸರ್. ಇವ್ರು ಇಲ್ಲಿವರೆಗೂ ಸೌಜನ್ಯಕ್ಕಾಗೂ ಕೂಡ ಆ ರೈತರ ಬಳಿ ಇವ್ರು ಹೋಗಿಲ್ಲ ಸರ್, ಯಾವುದೇ ಅಧಿಕಾರಿ. ಆ ರೈತರಿಗೆ, ಕೆಲವೊಂದು ರೈತರಿಗೆ ಇನ್ನ ಮಟೀರಿಯಲ್ ಸಹಿತ ಕೊಟ್ಟಿಲ್ಲ ಇವ್ರು ಒಂದು ವರ್ಷದಿಂದ. ಇದ್ರಲ್ಲಿ ನಾನು ಹೆಸರು ಹಾಕಿದ್ದೀನಿ ಸರ್. ಅವ್ರು ಇಲ್ಲಿ 2 ಎಕರೆ ಬದಲಿ 4 ಎಕರೆ ದುಡ್ಡು ಎತ್ಕೊಂಡ್ರ. ಈ ಈ ಪ್ರಶಾಂತ್ ಅನ್ನೋರಿಗೆ ಇನ್ನ ತನಕ ಮಟೀರಿಯಲ್ ಕೊಟ್ಟಿಲ್ಲ ಸರ್. 2 ವರ್ಷ ಆಯ್ತು ಸರ್ ಇವ್ರು ಹೊಲಕ್ ಮಾಡಿ. ಈ ರೀತಿ ಮಾಡಿದ್ದು ಸುಮಾರು 6 ತಿಂಗಳಿಂದ.
ಈ ಸುದ್ದಿಗೋಷ್ಠಿಯಲ್ಲಿ ಸದಾಶಿವ ಕ್ಷೇತ್ರಿ, ಮುತ್ತು ಕುರಿಮನಿ, ದಯಾನಂದ್ ಪಾಟೀಲ್, ರಾಹುಲ್ ಹಂಚಟ್ಟಿ, ಸಂದೀಪ್ ಚಂಗಸ್ತಿ ಮತ್ತಿತರರು ಉಪಸ್ಥಿತರಿದ್ದರು.